ನಿತ್ಯಾನಂದ ಕುಂದಾಪುರ ಅವರಿದ್ದಾರೆ, ನಮ್ಮ ಪ್ರಭು ಹರಿಯರ್ ಅವರಿದ್ದಾರೆ. ವೇದಿಕೆ ಮೇಲಿನ ಸರ್ವರನ್ನು ಕೂಡ ಒಂದೇ ಮಾತಿನಲ್ಲಿ ನಾನು ಸ್ಮರಿಸಿಕೊಳ್ಳುತ್ತಾ, ಸಮಯ ಭಾಳ ತಗೊಳಕ್ ಹೋಗಲ್ಲ ನಾನು. ಕಣ್ಣು ಅನ್ನುವಂಥದ್ದು ತುಂಬ ಸೂಕ್ಷ್ಮವಾದ ಅಂಗ. ಸೊ ನಮ್ಮ ಆರೋಗ್ಯ ಇಲಾಖೆ, ಜಿಲ್ಲಾ ನೇತ್ರ ಸಂಚಾರಿ ಘಟಕ ಮತ್ತು ನಮ್ಮ ಜಿಲ್ಲಾ ಆಸ್ಪತ್ರೆ ಜೊತೆಗೆ ಸಹಭಾಗಿತ್ವವನ್ನು ಕೊಡೋದಕ್ಕೆ ಶಂಕರ್ ಇನ್ನೂ ಕೆಲವು ಎಂ ಎಂ ಜೋಶಿ ಅವರ ಆಸ್ಪತ್ರೆ ಇದ್ದಾವೆ ಹುಬ್ಬಳ್ಳಿಯಲ್ಲಿ. ನಮ್ಮ ಡಿಪಾರ್ಟ್ಮೆಂಟ್ ಜೊತೆಗೆ ಅವ್ರು ಏನು ಮಾಡಿರ್ತಾರೆ ಅಂದರೆ, ಈ ಸರ್ಕಾರದಾಗ ಯೋಜನೆ ಇದೆ, ಎಮ್ ಒ ಯು ಅಂತ ಮಾಡ್ಕೊಂಡಿರ್ತಾರೆ, ಒಪ್ಪಂದ ಆಗಿರುತ್ತೆ ನಮ್ಮವರ ಮಧ್ಯ. ಒಬ್ಬ ಫಲಾನುಭವಿಗೆ ನಾವು ಕಣ್ಣಿನ ಆಪರೇಷನ್ ಮಾಡ್ತೇವೆ ಅಂದರೆ ಸೊ ಅದಕ್ಕೆ ಇಂತಿಷ್ಟು ಅಂತ ಸರ್ಕಾರನೇ ಫೀಸ್ ಕೊಡುತ್ತೆ ಅವ್ರಿಗೆ. ಹಾಗಾಗಿ ಇದು ಉಚಿತವಾದ ಕಾರ್ಯಕ್ರಮ ಇದು. ಕೆಲವೊಮ್ಮೆ ನಮ್ಮ ಸರ್ಕಾರದಲ್ಲಿ ಆ ಯೋಜನೆಗೆ ಹಣ ಇಲ್ಲ ಅಂದಾಗ ಇಷ್ಟು ಜಾಗ ಸಿಕ್ತು, ನೀವು ಇಲ್ಲಿ ಬರೋದಕ್ಕೆ ಈ ಥರ ಕರಪತ್ರಗಳನ್ನ ಮಾಡಿಸಿದ್ದಾರೆ, ಇಲ್ಲಿ ಕುಂದರ್ಕೊಳ್ಳೋ ಜಾಗ ಕೊಟ್ಟಿದ್ದಾರೆ, ನಿಮಗೆ ಕುರ್ಚಿ ಕೊಟ್ಟಿದ್ದಾರೆ. ಇಷ್ಟೆಲ್ಲ ವ್ಯವಸ್ಥೆಯನ್ನು ಮಾಡೋದಕ್ಕೆ ಸಾರ್ವಜನಿಕ ಸೇವಾ ಸಂಸ್ಥೆಗಳಲ್ಲಿ ಅತ್ಯುನ್ನತವಾದ ಮತ್ತು ಉಚ್ಚ ಸ್ಥಾನದಲ್ಲಿ ಲಯನ್ಸ್ ಕ್ಲಬ್ ಇಟ್ಕೊಳ್ಳುತ್ತೆ. ಸೊ ಇಂಥ ಒಂದು ಸಂಸ್ಥೆ ನಮ್ಮ ಆರೋಗ್ಯ ಇಲಾಖೆ ಜೊತೆಗೆ ನಿಂತ್ಕೊಂಡಿರೋದ್ರಿಂದ ನಮಗೂ ಒಂದು ಹೆಮ್ಮೆ ಇದೆ. ನಿಮಗೆಲ್ಲ ನಾವು ಸರ್ವಿಸ್ ಕೊಡುವಾಗ, ಸೇವೆಯನ್ನು ಕೊಡುವಾಗ ಆ ಸೇವೆ ಮತ್ತಷ್ಟು ಗುಣಮಟ್ಟದಲ್ಲಿ ನಿಮಗೆ ಸಿಗಬೇಕು ಅಂತ. ಈಗ ನಿಮ್ಮೂರಿಗೆ ಇವರು ಬರ್ತಾರಲ್ಲ, ಆಶಾ ಕಾರ್ಯಕರ್ತರು, ಅಂಗನವಾಡಿಯವರು, ಆಮೇಲೆ ಆರೋಗ್ಯ ಕಾರ್ಯಕರ್ತರು ಅವರೆಲ್ಲ ಬರ್ತಾರೆ ನಿಮ್ಮ ಹತ್ರ. ನಿಮಗೆ ಉಚಿತವಾಗಿ ಕನ್ನಡಕ ಕೊಡೋದಕ್ಕೆ ಚೆಕ್ ಮಾಡ್ತಾರೆ, ಆಧಾರ್ ಕಾರ್ಡ್ ತಗೊಂಬನ್ನಿ, ಮೊಬೈಲ್ನಲ್ಲೇ ಎಲ್ಲ ರೆಕಾರ್ಡ್ ಮಾಡ್ಬಿಟ್ಟು ಕಳಿಸ್ಬಿಡ್ತಾರೆ ಅಂತ. ಇದೊಂದು ಅತ್ಯುತ್ತಮವಾದ ಕಾರ್ಯಕ್ರಮ, ಅದನ್ನು ಬಳಸ್ಕೊಳ್ಳಿ. ಇವತ್ತಿಗೂ ರನ್ನಿಂಗ್ ಇದೆ ಅದು, ಈ ವರ್ಷ ಕಂಪ್ಲೀಟ್ ಇರುತ್ತೆ ಅದು. ಪ್ರತಿಯೊಬ್ಬ ನಾಗರಿಕರಿಗೂ ಫ್ರೀಯಾಗಿ ಕನ್ನಡಕ ಕೊಡಬೇಕು ಅಂತ. ಸುಮ್ಮನೆ ಕೊಡ್ತಾರೇನು? ಇಲ್ಲ, ಕಣ್ಣಿನ ಪರೀಕ್ಷೆ ಮಾಡ್ತಾರೆ. ದೂರದೃಷ್ಟಿ ಇದೆಯಾ, ಸಮೀಪ ದೃಷ್ಟಿ ಇದೆಯಾ, ಅಥವಾ ಆಪರೇಷನ್ಗೆ ಬಂದ್ಬಿಟ್ಟಿದೆಯಾ, ಅಥವಾ ಕಣ್ಣಿನಲ್ಲಿ ಮಾಂಸ ಏನಾದರೂ ಬೆಳೆದಿದೆಯಾ, ಅದಕ್ಕೆ ಆಪರೇಷನ್ ಮಾಡಬೇಕಲ್ಲ, ಹಾಗಾದರೆ ಆಪರೇಷನ್ ಮಾಡೋದಾದ್ರೆ ಎಲ್ಲಿ ಉಚಿತವಾಗಿ ಮಾಡ್ತಾರೆ. ಸೊ ಹೀಗೆ ಪ್ರತಿಯೊಂದನ್ನು ನಿಮಗೆ ಕೌನ್ಸಿಲಿಂಗ್ ಮಾಡಿ ತಿಳಿಸ್ತಾರೆ. ಅಂತಹ ಒಂದು ರಾಷ್ಟ್ರೀಯ ಕಾರ್ಯಕ್ರಮ ಇದು. ಈ ರಾಷ್ಟ್ರೀಯ ಕಾರ್ಯಕ್ರಮಕ್ಕೆ ಲಯನ್ಸ್ ಕ್ಲಬ್ ನಮ್ಮ ಜೊತೆ ಇರುವಂಥದ್ದು ಮತ್ತೊಮ್ಮೆ ತುಂಬ ಅಭಿನಂದನಾರ್ಹವಂಥದ್ದು ಅಂತ ಹೇಳ್ತಾ, ನಮ್ಮ ನಿತ್ಯಾನಂದ ಕುಂದಾಪುರ ಅವರು ಕೂಡ ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಸರಿಸುಮಾರು ನನ್ನ ಜೊತೆಗಿನ ಒಂದು ಇತ್ತೀಚಿನ ಹನ್ನೆರಡು ವರ್ಷಗಳಲ್ಲಿ ಒಂದು ಹದಿನೈದು ಸಾವಿರ ದಾಟಿ ಹೋಗ್ಬಿಟ್ಟಿದ್ದಾರೆ. ಅವರೆಲ್ಲ ಎಲ್ಲೇ ಕಣ್ಣಿನ ಕ್ಯಾಂಪ್ನಾದ್ರೂ ಬರ್ತಾರೆ ಅವರು. ಸೊ ಹಾಗಾಗಿ ಅವ್ರನ್ನೂ ಕೂಡ ನಾನು ವಿಶೇಷವಾಗಿ ಸ್ಮರಿಸ್ಕೊಳ್ತೇನೆ. ಯಾಕಂದರೆ ಕೊಟ್ರೇಶಪ್ಪ ಏನೂ ಇರಲ್ಲ, ಅವ್ರು ಏನು ಈ ಎಪ್ಪತ್ತು ಎಂಬತ್ತು ವರ್ಷ ಇರ್ಬೇಕನ್ನಪ್ಪ, ಅವ್ರು ಇನ್ನೂ ಆಡಾಡ್ತಾರೆ, ಅದು ಏನು ಜಿಲ್ಲಾ ತುಂಬ ಆಡಾಡ್ತಾರೆ ಅವರು.
ಸೊ ಈ ಥರ ಎನರ್ಜಿ ಇಟ್ಕೊಂಡು ಓಡಾಡುವಂಥವ್ರು ಬೇಕು ಈ ಸಮಾಜಕ್ಕೆ. ಅಂಥದ್ರಲ್ಲಿ ಲಯನ್ಸ್ ಸಂಸ್ಥೆಯ ಪ್ರತಿಯೊಬ್ಬ ಸದಸ್ಯರು ಕೂಡ ಇಲ್ಲಿ ಆ ಒಂದು ಗೌರವಕ್ಕೆ, ಆ ನಮ್ಮ ಒಂದು ಆರೋಗ್ಯ ಇಲಾಖೆಯ ಕಡೆಯಿಂದ ಕೃತಜ್ಞತೆಗೆ ಅಷ್ಟೂ ಕೂಡ ಆ, ಯೋಗ್ಯರಾಗಿದ್ದಾರೆ, ಅರ್ಹರಾಗಿದ್ದಾರೆ. ನಮಗೂ ಅದನ್ನೊಂದು ಹೇಳ್ಕೊಳ್ಳೋದಕ್ಕೊಂದು ಯೋಗ ಯೋಗ ಇವತ್ತಿಂದ ಅಂತ ಹೇಳ್ತಾ, ನಿಮಗೆ ಶಂಕರ್ ಕಣ್ಣಿನ ಆಸ್ಪತ್ರೆಯವರು ಇವತ್ತು ಡೇಟ್ ಕೊಡ್ತಾರಲ್ಲ, ಇವತ್ತೇ ಕರ್ಕೊಂಡು ಹೋಗ್ತಾರ ಅವ್ರು ಹೇಳ್ತಾರೆ, ನೀವು ಅಲ್ಲೇ ಹೇಳ್ತಾರೆ. ಅಥವಾ ಇನ್ನೊಂದು ದಿವಸ ಕರ್ಕೊಂಡು ಹೋಗ್ತಾರೆ ಅಂದ್ರೆ ನೀವು ಇಲ್ಲಿಯೇ ಬರಬೇಕು. ಇಲ್ಲಿಂದ ಕರ್ಕೊಂಡು ಹೋಗ್ತಾರೆ, ಇಲ್ಲಿಯೇ ತಂದು ಬಿಡ್ತಾರೆ. ಆದರೆ ನೀವು ಯಾವುದೇ ಕಾರಣಕ್ಕೂ ನೀವು ಬಂಗಾರ, ವ್ಯಾಲ್ಯೂಯಬಲ್ ಏನಾದರೂ ವಸ್ತುಗಳಿದ್ರೆ, ತುಂಬ ಮೌಲ್ಯಯುತವಾದ್ದು ಇಟ್ಕೊಂಡು ಹೋಗ್ಕೋಬೇಡಿ. ದುಬಾರಿ ವಸ್ತುಗಳನ್ನು, ಹಣ ಇಟ್ಕೊಂಡು ಹೋಗ್ಬೇಡಿ. ಏನೋ ಸುಮ್ಮನೆ ಸೀದಾ ಸಾದಾ ಹೋಗಿ ನನಗೆ ಮಾಡಿರ್ಬೋದು, ನನಗೆ ಮಾಡಿರ್ಬೋದು ಅಂತ ಹೇಳಕ್ ಹೋಗ್ಬೇಡಿ. ಅವರು ಪ್ರತಿಯೊಬ್ಬರಿಗೂ ಮಾಡ್ತಾರೆ ಆಪರೇಷನನ್ನು. ಸುರಕ್ಷಿತವಾಗಿ ಮಾಡಿಸ್ಕೊಂಡು ಸುರಕ್ಷಿತವಾಗಿ ವಾಪಸ್ ಬಂದು ನೀವು ಆ ಸೇವೆಯನ್ನು ಪಡೆಯೋ ಭಾಗ್ಯ ನಿಮಗಿದೆ. ಸೇವೆಯನ್ನು ಕೊಡೋ ಯೋಗ ಯೋಗ ನಮಗಿದೆ, ಅದನ್ನು ಬಳಸ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ನಿಮ್ಮ ದೃಷ್ಟಿ ಭವಿಷ್ಯಕ್ಕೆ ಮ- ದೊಡ್ಡ ಒಂದು ಶಕ್ತಿ ಆಗಲಿ. ಸತ್ತ ಮೇಲೆ ದಯವಿಟ್ಟು ಕಣ್ಣನ್ನು ದಾನ ಮಾಡಿ ಅಂತ ಹೇಳ್ತಾ, ನಮ್ಮ ತಂದೆಯವರ ದೇಹವನ್ನು ದಾನ ಮಾಡಿದ್ವಿ ಸರ್ ಹೇಳಿದ್ರಿ, ಈಗ ನಮ್ಮ ತಮ್ಮನ್ನು ಕೂಡ ದಾನ ಮಾಡಿದ್ವಿ. ಸೊ ದಾನ ಅನ್ನುವಂಥದ್ದು ಎಲ್ಲದರಲ್ಲೂ ಶ್ರೇಷ್ಠ. ಇವತ್ತು ಕೂಡ ದೃಷ್ಟಿ ದಾನವನ್ನು ಮಾಡೋದಕ್ಕೆ ಲಯನ್ಸ್ ಕ್ಲಬ್ನವರು ಈ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿ ಶಿಬಿರ ಮಾಡೋದಕ್ಕೆಲ್ಲ ಮಾಡಿದ್ದಾರೆ. ಸೊ ನಮ್ಮ ಆರೋಗ್ಯ ಇಲಾಖೆ ವತಿಯಿಂದ ಪ್ರತಿಯೊಬ್ಬರಿಗೂ ನಾನು ಕೃತಜ್ಞತೆ ಹೇಳಿ ಮಾತು ಮುಗಿಸ್ತೇನೆ. ನಮಸ್ಕಾರ.
ಪ್ರಾಸ್ತಾವಿಕ ನುಡಿಯನ್ನು ನುಡಿದಿರ್ತಕ್ಕಂಥ ಶ್ರೀ ಜೆ ಎಂ ರಾಜಶೇಖರ್ ಅವರಿಗೆ ಧನ್ಯವಾದಗಳು. ಈಗ ಈ ನೇತ್ರ ತಪಾಸಣೆಯ ಉದ್ಘಾಟನೆ ಕಾರ್ಯಕ್ರಮವನ್ನು M J F Lion M S Argeri ಅವರು ಹಾಗೂ ಎಲ್ಲ ಅತಿಥಿ ಗಣ್ಯಮಾನ್ಯರು ಸಸಿಗೆ ನೀರು ಎರೆಯೋದ್ರ ಮೂಲಕ ಉದ್ಘಾಟನೆ ಮಾಡ್ಬೇಕಂತೇಳಿ ಅವರನ್ನು ಕೇಳ್ಕೊತಾ ಇದ್ದೀನಿ.